ಉತ್ತರ ಕರ್ನಾಟಕದ ಜೀವನಾಡಿ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆಯನ್ನ ಕಳೆದ 40 ವರ್ಷದಿಂದ ಹೋರಾಟ ನಡೆಸಿದ್ರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿರುವುದು ನೋವಿನ ಸಂಗತಿ ಎಂದು ಕರ್ನಾಟಕ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷ ಅಮೃತ್ ಇಚಾರಿ ಗುರುವಾರ ಬೆಳಗಾವಿಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಉತ್ತರ ಕರ್ನಾಟಕದ ಜೀವನಾಡಿ, ನಮ್ಮೆಲ್ಲರ ಹಕ್ಕು, ನಮ್ಮ ಸ್ವತ್ತು, ಅದೇ ನಮ್ಮ ಮಹದಾಯಿ ಕಳಸಾಬಂಡ್ರಿ ಯೋಜನೆ ಅಂತೇಳಿ ನಾವು ಮನಸ್ಸು ಮುಟ್ಕೊಂಡು ಇವತ್ತು ಹೇಳಬೇಕಾಗಿದೆ. ಸುಮಾರು 40 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿದ್ರು ಕೂಡ ಇಲ್ಲಿಯವರೆಗಿನೂ ಕೂಡ ಹಿಂದಿನ ಸರ್ಕಾರ ಆಗಲಿ ಈಗಿನ ಸರ್ಕಾರ ಆಗಲಿ ಯಾವೂ ಕೂಡ ಅದನ್ನು ಮುಂದಾಳತ್ವವನ್ನು ತಗೊಂಡು ತ್ವರಿತ ಗತಿಯೊಳಗೆ ಕೊನೆ ಅಂಚಿನ ರೈತನಿಗೆ ನೀರು ಮುಟ್ಟಿಲ್ಲ ಅನ್ನೋದು ಭಾಳ ನೋವಿಂದ ಸಂಗತಿಯಿಂದ ನಾವು ಹೇಳಬೇಕಾಗಿದೆ. ನಿರಂತರವಾಗಿ ನವಲಗುಂದ, ನರಗುಂದ, ಬಾದಾಮಿ, ಬಿಜಾಪುರ, ಬಾಗಲಕೋಟ, ಹುಬ್ಳಿ, ಧಾರವಾಡ, ಕಲಘಟಗಿ ಒಳಗೊಂಡಂತೆ 1737 ದಿನಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಆಗಸ್ಟ್ 14ನೇ ತಾರೀಕು 2018ರಿಂದ ಅದು ಟ್ರಿಬ್ಯುನಲ್ನಿಂದ ಆರ್ಡರ್ ಬಂತು. ಟ್ರಿಬ್ಯುನಲ್ನಿಂದ ಆರ್ಡರ್ ಬಂದ್ರೂ ಕೂಡ 3.56 TMC ನೀರನ್ನು ನೀವು ಕರ್ನಾಟಕದವರು ಉಪಯೋಗ ಮಾಡ್ಕೋಬೇಕು ಅಂತೇಳಿ ಬಂದ್ರೂ ಕೂಡ ರಾಜ್ಯ ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಹಸಿರು ನೀರನ್ನು ನಿಸಾರಿ ತೋರಿಸ್ತಾ ಇಲ್ಲ ಅನ್ನೋದು ಬಹಳ ನೋವಿನ ಸಂಗತಿ. ಮೊನ್ನೆ ತಾನೇನೆ ಸುಮಾರು ಒಂದು ವರ್ಷಗಳ ಹಿಂದ್ಗಡೆ BJPಯವರು ಅಮಿತ್ ಶಾನ ಕರೆಸಿ ದೊಡ್ಡ ಕಾರ್ಯಕ್ರಮವನ್ನು ಏನು ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಮಾಡಿದ್ರು. ಆ ಸ್ವಾಗತ ಹೆಂಗೆ ಕೋರಿದ್ರು ಅಂದರೆ, ನಾವು DPRನ ತಂದು ಬಿಟ್ಟಿದ್ದೀವಿ, ನಾಳೆ ಕೆಲಸ ಪ್ರಾರಂಭ ಮಾಡಿಬಿಡ್ತೀವಿ, ನೀರು ಹರಸೇ ಬಿಡ್ತೀವಿ ಅನ್ನೋ ಮಟ್ಟಿಗೆ ಮಾತಾಡಿದರು. ಅವರು ಬಂದು
ನಾಡಿನ ಸಂಪತ್ತು ಕಪ್ಪಗುಡ್ಡ ಮತ್ತು ಕೃಷ್ಣಾ ನದಿಗೆ ಮೂರನೇ ಹಂತದ ಕಾಮಗಾರಿ ಒತ್ತಾಯಿಸಿ ಸಭೆ ನಡೆಸುತ್ತೇವೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.